ಸೊ ಹೋಮ ನಡೀತಾ ಇದೆ, ಮನೆ ಫುಲ್ಲು ಘಾಟಾಗಿದೆ ನೋಡಿ, ಎಷ್ಟು ಘಾಟು. ಇದು ಕಣ್ಣೀರಲ್ಲ, ಹೋಮದ ಹೊಗೆಯ ಘಾಟಿನ ನೀರು, ಅಷ್ಟು ನೀರು.
ಇಲ್ಲ, ಬಟ್ಟೆ ಹಾಕೊಂಡು ತೆಗೆದ್ರೆ ಏನು ತೊಂದರೆ ಇಲ್ಲ.
ಆ ಕಡೆ ಈ ಕಡೆ ಬಟ್ಟೆ ಇಟ್ಕೊಂಡು ಎತ್ತು ಹೊರಗಡೆ ಇಟ್ಕೊಡಿ, ಹೊಗೆ ಹೊಗೆ ಕಮ್ಮಿ ಆಗುತ್ತೆ.
ಸೊ ಹೇಳಿದ್ನಲ್ಲ, ಇದು ಪೇರೆಂಟ್ಸ್ ರೂಮ್, ಅಪ್ಪ ಅಮ್ಮನ ರೂಮು, ಇದು ಹಾಲು, ಮತ್ತು ಇದು ನನ್ನ ರೂಮು. ನೀಟಾಗಿ ಇಟ್ಕೊಂಡಿಲ್ಲ, ಸ್ವಲ್ಪ ಇಟ್ಕೊಬೇಕು. ಗುಂಡ ಕ್ಯಾಮ್ರಾ.
ಹಾಯ್.
ಎಲ್ಲ ಆಯ್ತಾ ಎಲ್ಲೋ ಇದ್ದೀನಿ ನಾನು, ಹೊರಗಡೆ ಇದ್ದೀನಿ.
ಇಲ್ಲ ಅಂದ್ರೆ ಅದು ಮರವಾಗೇ ಇರ್ತಾ ಇತ್ತು ಅಲ್ವಾ? ಒಂದು ಮರಕ್ಕೆ ನೀವು ಕಲ್ಲನ್ನು ಹೊಡೀರಿ, ಅದೇನ್ ಮಾಡುತ್ತೆ? ಏನ್ ಮಾಡುತ್ತೆ?
ಸುಮ್ಮನೆ ನಿಂತಿರುತ್ತೆ, ಅದಕ್ಕೇನು ಮಾಡಲ್ಲ.
ಒಂದು ಹಣ್ಣನ್ನೇ ಕೊಡುತ್ತೆ ಅಲ್ವಾ?
ಅದು
ಅದೇ ನಿಮಗೆ ಕಲ್ಲು ಹೊಡೆದ್ರೆ ನೀವೇನ್ ಮಾಡ್ತೀರಾ?
ಅವ್ರ ಮೇಲೆ ಇದು ಮಾಡ್ತೀವಿ.
ಇನ್ನೆರಡು ಕಲ್ಲು ಎಕ್ಸ್ಟ್ರಾ ನಾವು ತಿರುಗಿ ಹೊಡಿತೇವೆ ಅಲ್ವಾ?
ಸೊ ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಸೊ ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ, ನಮ್ಮ ಮನೇಲಿ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸಿ ಪೂಜೆಗಳು ಮಾಡ್ತಾಯಿದ್ವಿ, ಹೋಮ ಹವನಗಳು, ಲೈಕ್ ಘನ ಹೋಮ ಮತ್ತು ವಾಸ್ತು ಹೋಮ, ಹಾಗೆ ನವಗ್ರಹ ಶಾಂತಿ ಹೋಮ ಮಾಡಿಸ್ತಾ ಇದ್ವಿ. ಸೊ ಯಾವ ರೀತಿ ಹೋಮಗಳು ಮಾಡ್ತಾರೆ ಅನ್ನೋದು ಇದೇ ಸ್ಪೆಷಲ್, ಇವತ್ತಿನ ಸ್ಪೆಷಲು. ಸೊ ನಮ್ಮನೆ ವಿಡಿಯೋನೇ ಮಾಡ್ತಿರೋದ್ರಿಂದ ಒಂಥರ ಸಂತೋಷ ಆಗ್ತಿದೆ. ಮನೇಲಿ ಎಲ್ಲ ರಿಲೇಟಿವ್ಸ್ ಎಲ್ಲ ಬಂದಿರ್ತಾರೆ. ಸೊ ಇದೊಂಥರ ಚೆನ್ನಾಗಿರುತ್ತೆ. ಎಲ್ಲರ ಮನೆಗಳು ನೀವು ಈ ರೀತಿ ಹೋಮಗಳು ಮಾಡಿಸಿರ್ತೀರಲ್ಲ, ನಿಮ್ಗೆ ಅನುಭವಕ್ಕೆ ಬಂದಿರುತ್ತೆ. ಸೊ ಬೆಂಗಳೂರಲ್ಲಿ ಯಾರ್ಯಾರು ಇರ್ತೀರ ಅವ್ರು ಆಲ್ಮೋಸ್ಟ್ ಎಲ್ಲ ಮಾಡಿಸಿರ್ತಾರೆ ಹೊಸ ಮನೆ ಕಟ್ಸಿರೋರಿಗೆ. ಸೊ ಇದು ನಮ್ಮ ಮನೆ ರೋಡು, ನಾವಿರೋ ಮನೆ ಇದು ಈ ಕಡೆ. ಸೊ ಬನ್ನಿ, ಪೂಜೆ ಯಾವ ರೀತಿ ನಡೆಯುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಸೊ ಫುಲ್ಲು ರೆಡಿ ಆಗಿದ್ವಿ, ಮನೇಲಿ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಪುರೋಹಿತರಿಗೋಸ್ಕರ ವೆಯ್ಟ್ ಮಾಡ್ತಿದ್ವಿ. ನಮ್ಮ ಮನೆ ದೇವರು ವೆಂಕಟರಮಣ ಸ್ವಾಮಿ ಗೋವಿಂದ ಬಾಲಾಜಿ. ಸೊ ಒಳಗಡೆ ಜಾಗ ಇಲ್ಲ ಅಂತ ಪೂಜೆ ಮಾಡೋದಕ್ಕೆ ಎಲ್ಲ ಸೋಫಾನೆಲ್ಲ ಈಚೆ ಇಕ್ಕಿದ್ವಿ. ಅದು ಒಳಗಡೆ ರಂಗೋಲಿ ಚೆನ್ನಾಗಿ ಬಿಡ್ಸಲ್ಲ ನಮ್ಮ ಮನೇಲಿ. ಇದು ಹಾಲು, ಇದು ಈಚೆ ನೋಡಿದ್ರಲ್ಲ, ಔಟ್ಸೈಡ್ ಎಲ್ಲ ಈಚೆ ಇಕ್ಕಿದ್ದೀವಿ, ಸೋಫಾ ಜಾಗ ಸಾಲಲ್ಲ ಅಂತ. ಸೊ ಬಿಫೋರ್ ಪೂಜೆಗೆ ಬಂದಮೇಲೆ ಫುಲ್ಲು ಎಲ್ಲ ಕ್ಲಿಯರ್ ಆಗುತ್ತೆ ಟೈಲ್ಸ್. ಇದೊಂದು ರೂಮು, ಕಿಚನ್ನು, ಇದು ನನ್ನ ರೂಮ್, ಇದು ಡೈನಿಂಗ್ ಹಾಲ್, ಇವೆರಡು ಟಾಯ್ಲೆಟ್.
ರೆಡಿ ಆಗ್ತಿದ್ದೀನಿ ನಾನಾಗಲೇ. ಇದು ಇನ್ನೊಂದು ರೂಮ್. ಕವನ ಆಲ್ರೆಡಿ ರೆಡಿ ಆಗ್ತಿದ್ದಾಳೆ. ಹಾಯ್ ಹಾಯ್ ಅಂತ ಹೇಳ್ಬಿಡ ಎಲ್ಲರಿಗೂ. ಚಾನಲ್ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಅಣ್ಣಂಗೆ ಸಪೋರ್ಟ್ ಮಾಡಿ, ನಮ್ಮ ಅಣ್ಣನ ಬೆಳೆಸಿ ಹರಸಿ.
ಎಸ್, ಅರಸಿ. ಇದು ದೇವ್ರ ಮನೆ. ಇದು ರೆಡಿ ಮಾಡಬೇಕು, ರೆಡಿ ಮಾಡ್ತಾ ಇದ್ದಾರೆ ಪೂಜೆಗೆ. ಇವರು ನಮ್ಮ ತಾತ, ತಾತ ಅಜ್ಜಿ.
ಗುಂಡಿ ಇನ್ನೊಂದು ಇರ್ಬೇಕಲ್ವ, ಎರಡೇ ಇದ್ದಿದ್ದು.
ಸೊ ಇದು ನಮ್ಮ ಮನೆ ಹೋಮ್ ಟೂರ್. ಇದು ಚಿಕ್ಕ ಮನೆ, ದೊಡ್ಡದೇನಲ್ಲ, ಇರೋದ್ರಲ್ಲಿ ಓಕೆ. ಇದು ನನ್ನ ರೂಮು, ಇದು ಕಿಚನ್ನು. ಕಿಚನಲ್ಲಿ ಒಂದು ದೇವ್ರು ಗೂಡಿಕೊಂಡಿದ್ದೀವಿ. ಇದೊಂದು ರೂಮ್, ಇದು ಅಪ್ಪ ಅಮ್ಮನ ರೂಮು.
ಇದನ್ನೇ ಹಾಕೊಂಡಿದ್ದೀರಪ್ಪ. ಚೆನ್ನಾಗಿತ್ತು ಅದು.
ಇದೇ ಹಾಲು. ಸೊ ದೊಡ್ಡವ್ರು ಹೇಳ್ತಾರೆ, ಮನೆ ಚಿಕ್ಕದಾಗಿದ್ರು ಮನಸ್ಸು ದೊಡ್ಡದಾಗಿರಬೇಕು ಅಂತ. ಆ ರೀತಿ ನಮ್ಮದು ಮನೆ ಚಿಕ್ಕದಾಗಿದ್ರೂ ಮನಸ್ಸು ತುಂಬ ದೊಡ್ಡದಾಗಿರುತ್ತೆ. ಸೊ ನೋಡಿ, ಎಲ್ಲ KR ಮಾರ್ಕೆಟ್ಗೆ ಹೋಗಿ ಬೆಳಗ್ಗೆ 5 ಗಂಟೆಲೇ ಒಂದಷ್ಟು ಹೂವು ತಂದಿದ್ದೀವಿ ಪೂಜೆಗೆ ಅಂತ. ಯಾಕಂದರೆ ಅಲ್ಲಿ ಕಮ್ಮಿಗೆ ಸಿಗುತ್ತೆ. ಆ ಹೂವನ್ನೇ ಬೇರೆ ಏರಿಯಾಗಳಿಗೆ ತೊಗೊಂಬಂದು ರೇಟ್ ಜಾಸ್ತಿ ಮಾಡ್ತಾರೆ. 10 ರೂಪಾಯಿಗೆ ಸಿಗೋ ಹೂವನ ಬೇರೆ ಏರಿಯಾದಲ್ಲಿ 50 ರೂಪಾಯಿಗೆ ಮಾರ್ತಾರೆ. ಸೊ ಅರ್ಲಿ ಮಾರ್ನಿಂಗ್ ಫ್ರೆಶ್ ಆಗಿ ಹೋದರೆ KR ಮಾರ್ಕೆಟಲ್ಲಿ ಎಲ್ಲ ಫ್ರೆಶ್ ಫ್ರೆಶ್ ಹೂವುಗಳು ಸಿಗುತ್ತೆ. ನೋಡಿ, ಎಲ್ಲ ಹಾರಗಳೆಲ್ಲ ಇದೆ.
ಸೊ ನೋಡಿದ್ರಲ್ಲ, ಸೊ ತುಂಬ ದಿನದಿಂದ ಒಂದು ಮನೆ ಹೋಮ್ ಟೂರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಈ ವಿಡಿಯೋದಲ್ಲಿ ನಾನು ಮನೆ ಹೋಮ್ ಟೂರು ನಿಮಗೆ ತೋರಿಸಿದ್ದೀನಿ. ಅದ್ರ ಜೊತೆಗೆ ಈಗ ನಡೆಯೋ ಅಂಥ ಒಂದು ಪೂಜೆ ಬಗ್ಗೆಯೂ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀವಿ. ಸೊ ಇದು ನಾನು ತುಂಬ ಜನ ಕೇಳ್ತಿದ್ರು ಈ ಥರ ಹೋಮ್ ಟೂರ್ ಮಾಡಿ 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 ಅಂತ. ಸೊ ಮಾಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ಸಣ್ಣ ಪುಟ್ಟ ಯೂಟ್ಯೂಬರ್ಸ್ಗೆ ಇದೊಂದು ಆಸೆ ಇರುತ್ತೆ, ಈ ಥರ ಎಲ್ಲ ಹೋಮ್ ಟೂರ್ ಮಾಡಬೇಕು, ಎಲ್ರಿಗೂ ತೋರಿಸ್ಬೇಕು, ಯಾಕಂದರೆ ಅವರು ಲೈಕ್ ಮಾಡ್ತಿರ್ತಾರೆ, ನೋಡಬೇಕು ನೋಡಬೇಕು ಅಂತ. ಸೊ ಆ ರೀತಿ ಇದ್ರ ಬಗ್ಗೆ ನಾನು ಮಾಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವನೆ ಇದೆ. ಸೊ ಈಗ ಬನ್ನಿ,
ಇದು ನಮ್ಮ ಮನೆ ಒಂದು ಕಂಪ್ಲೀಟ್ ವ್ಲಾಗ್. ತುಂಬ ದಿನದಿಂದ ನಾವು ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಇವತ್ತು ಮಾಡಿದ್ದೀನಿ.
ಮನೇಲಿ ಒಂದು ಹೋಮ ಮಾಡಿಸ್ಬೇಕು, ಪೂಜೆ ಮಾಡಬೇಕು ಅಂತ ತುಂಬ ವರ್ಷಗಳಿಂದ ಅಂದ್ಕೊಳ್ತಿದ್ವಿ, ಅದು ಆಗ್ತಿರ್ಲಿಲ್ಲ. ಹೆಂಗೋ ಈ ವರ್ಷ ಈ ದೇವರ ದಯೆಯಿಂದ ಸೊ ಎಲ್ಲ ಬೇಗ ಆಗ್ಬಂತು. ಸೊ ಬುಧವಾರ ನಾವು ಒಂದು ವಾಸ್ತು ಹೋಮ ಮತ್ತು ವಾಸ್ತು ಹೋಮ ಮಾಡಿದ್ವಿ. ಆ ವಾಸ್ತು ಹೋಮಕ್ಕೆ ಸೊ ಪುರೋಹಿತರು ಬಂದಿದ್ದು, ಅವರೆಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ರು. ಸೊ ನೀವು ನೋಡ್ತಾ ಇದ್ದೀರಲ್ಲ, ಅವರು ಹೋಮಕುಂಡ ಆಗಲಿ, ಅಲ್ಲೊಂದು ಅಷ್ಟಮಂಗಳ ಥರದ ಒಂದು ಇದಾಕಿದ್ದಾರೆ, ಒಂದು ಡ್ರಾಯಿಂಗ್ ಬಿಡಿಸಿದ್ದಾರೆ ರಂಗೋಲಿಲಿ. ಇವೆಲ್ಲ ಅವ್ರು ಪ್ರಿಪ್ರೇಷನ್ ನೋಡಿ ನೋಡ್ತಿದ್ರಲ್ಲ, ಇದೆ ಅಷ್ಟಮಂಗಳ ಥರ. ಹಂಗೆ ಹೋಮಕುಂಡ ಇದೆಲ್ಲ ರೆಡಿ ಮಾಡ್ತಿದ್ರು. ಒಂದು ಇದೆಲ್ಲ ಇಕ್ಕಿ ಪೂಜೆ ರೆಡಿ ಮಾಡಿಕೊಂಡು. ಸೊ ಅವ್ರಿಗೆ ಇನ್ನೇನು 5:30 ಆಗ್ತಾಯಿತ್ತು ಆಲ್ರೆಡಿ. ಅವ್ರು 5 ಗಂಟೆಗೆ ಬಂದಿದ್ದು, 5:30 ಆಗ್ತಿತ್ತು ಟೈಮ್ ಆಲ್ರೆಡಿ. ಎಕ್ಸಾಕ್ಟಾಗಿ ಅವರು ಒಂದು 6 ಓ ಕ್ಲಾಕ್ಗೆ ಪೂಜೆ ಶುರು ಮಾಡಿದ್ರು. ಎಲ್ಲ ಒಂದು ಕಡೆಯಿಂದ ನೀಟಾಗಿ ಡೆಕೋರೇಷನ್ನು, ಪ್ರಿಪ್ರೇಷನ್ಸು ಇವೆಲ್ಲ ಮಾಡಿಕೊಂಡು 6 ಓ ಕ್ಲಾಕಿಗೆ ಪೂಜೆ ಸ್ಟಾರ್ಟ್ ಮಾಡಿದ್ದು. ಅಪ್ ಟು 8:30 ತನಕ ಪೂಜೆ ಮಾಡಿದ್ರು. ಸುಮಾರು ಒಂದು 2-2.5 ಅವರ್ ಮಾಡಿದ್ರು. ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಮಾಡಿದ್ರು ಪೂಜೆ. ಈ ಮನೇಲಿ ಈ ಥರ ಹೋಮ ಶ್ಲೋಕಗಳು ವರ್ಷಕ್ಕೊಂದ್ಸಲ ಕೇಳಬೇಕು, ತುಂಬ ಚೆನ್ನಾಗಿರುತ್ತೆ.
ಪ್ರಣೋ ದೇವಿ ಸರಸ್ವತಿ ವಾಚೇ ವಾಚನಿಪತಿ
ಪೂಜೆ ಸ್ಟಾರ್ಟ್ ಆಯಿತು.
ದೀನಾಮಮಿತ್ರೇಂದ್ರೋ ವಾಗ್ದೇವ್ಯೇ ನಮಃ.
ವಾಗ್ದೇವ್ಯೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಗುರುದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೋ ವಂದೇ ಭಗವಂತಃ ಪುನಃ ಪುನಃ.
ಕೇಶವಂ ಬಾದರಾಯಣಂ ಸೂತ್ರಭಾಷಕೃತವಂತ.
ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ
ಹಿಂಗೆ ಹಾಗೆ.
ಕುಲದೇವತಾಭ್ಯೋ ನಮಃ. ಇದಂ ಪೂರ್ಣಫಲಂ ಸಮರ್ಪಯಾಮಿ.
ಅಕ್ಷತೆ ಹಾಕಿ ತೆಂಗಿನಕಾಯಿ ಮೇಲೆ ನಮಸ್ಕಾರ ಮಾಡ್ಕೊಳ್ಳಿ ಹಂಗೆ.
ಕೆಳಗೆ ಲಕ್ಷ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಕೂತ್ಕೊಳ್ಳಿ.
ನಿಮ್ಗೆ ಏನಾದ್ರು ಗೊತ್ತಾ, ಮನೆ ಕಟ್ಟುವಾಗ 3 ದೋಷಗಳು ಬರುತ್ತೆ ಅಂತೆ. ಆ 3 ದೋಷಗಳು ಯಾವುದು ಅಂತ ಮುಂದೆ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಮತ್ತೆ ಮನೆ ಕಟ್ಟುವಾಗ ಏನೇನು ವಿಶೇಷತೆ ಇರಬೇಕು, ಆ ಯೋಗ ಏನೇನು ಇರಬೇಕು ಅಂತ ಕಂಪ್ಲೀಟಾಗಿ ಪುರೋಹಿತರು ಇಲ್ಲಿ ಈ ವಿಡಿಯೋದಲ್ಲಿ ನಿಮಗೆ ಕ್ಲೀನಾಗಿ ತೋರಿಸ್ಕೊಟ್ಟಿದ್ದಾರೆ. ಮುಂದೆ ನೀವೇ ನೋಡಿ ಅವ್ರು ಏನೇನು ಹೇಳ್ತಾರೆ ಅಂತ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅವ್ರ ಬಾಯಿಂದನೇ ಕೇಳಬೇಕು. ನಾವು ಮನೆ ಕಟ್ಟೋಕ್ಕಿಂತ ಮುಂಚೆ ಈ ಜಾಗ ಏನಾಗಿರುತ್ತೆ, ಏನೇನೆಲ್ಲ ಆಗಿರುತ್ತೆ, ಅದಕ್ಕೆ ಏನೇನೆಲ್ಲ ನಾವು ಇದು ಒಂದು ನಿವಾರಣೆ ಮಾಡಿಕೊಂಡು ಮನೆ ಕಟ್ಟೋಕ್ಕೆ ರೆಡಿ ಆಗಬೇಕು ಅಂತ ಕಂಪ್ಲೀಟ್ ಡೀಟೇಲ್ಸು ಅವರು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಇದು ಪ್ರತಿಯೊಬ್ಬರು ನೋಡಲೇಬೇಕಾದಂಥ ಒಂದು ವಿಡಿಯೋ, ಪ್ರತಿಯೊಬ್ಬರಿಗೂ ಉಪಯುಕ್ತವಾದಂಥ ವಿಡಿಯೋ. ಮನೆ ಯಾರ್ಯಾರು ಕಟ್ಟಿಸ್ಬೇಕು ಅಂದ್ಕೊಂಡಿದ್ರು ಅವರಿಗೆ.
ಅದು ಯಾಕೆ ಅಂತಂದ್ರೆ ಭೂಮಿಯಲ್ಲಿ 800 ಕೋಟಿ ಜನ ಇದ್ದಾರೆ ಅಲ್ವಾ?
ಹ್ಮ್ ಹ್ಮ್
ನಾವು ಯಾರಿಗೆ ಒಂದು ಪತ್ರವನ್ನು ಬರೀಬೇಕು ಅಂದ್ರೆ ಅವರ ವಿಳಾಸ ಸರಿಯಾಗಿದ್ರೆ ಮಾತ್ರ ಅದು ಅವರಿಗೆ ಹೋಗುತ್ತೆ, ಇಲ್ಲ ಅಂದ್ರೆ ಹೋಗಲ್ಲ ಅಲ್ವಾ?
ಹ್ಮ್ ಹೌದು ಹೌದು.
ಹಾಗೆ ದೇವರಿಗೂ ಅಷ್ಟೇ, ಈ 800 ಕೋಟಿ ಜನರಲ್ಲಿ ನಾವು ಯಾರು ಅನ್ನೋದನ್ನು ತಿಳಿಸ್ಬೇಕು.
ಹ್ಮ್ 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 ಹೌದು.
ಅದಕ್ಕಾಗಿಯೇ ನಕ್ಷತ್ರ ಇರುತ್ತೆ, ರಾಶಿ ಇರುತ್ತೆ ಅಲ್ವಾ? ಹಾಗೆ ಗೋತ್ರ ಇರುತ್ತೆ, ಹಾಗೆ ಹೆಸರು. ಹಾಗೆ ಈ ಎರಡೂ ಕಲಶ, ಆ ಕಲಶದಲ್ಲಿ ವರುಣನನ್ನು ಅಭಿಮಂತ್ರಿಸಿ ಮಂತ್ರಪೂರಿತವಾದಂತಹ ತೀರ್ಥವನ್ನ ಈ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿದ್ದೇವೆ ಅಲ್ವಾ? ಈ ಮನೆನ ಪುನರ್ನಿರ್ಮಾಣ ಮಾಡುವಾಗ ಯಾರ್ಯಾರು ಬಂದು ಹೋಗಿರ್ತಾರೆ, ಮತ್ತೆ
ಕುತ್ಕೋಬೇಕಂತೆ, ಕುತ್ಕೋ ಚಿನ್ನಿ ಚಿಂಟು.
ಹ್ಮ್ ಹ್ಮ್
ಏನೇನೋ ಆಗಿರುತ್ತೆ ಅಲ್ವಾ? ಅದಕ್ಕಾಗಿ ಅದನ್ನೆಲ್ಲವನ್ನು ಶುದ್ಧಿಯನ್ನು ಮಾಡಬೇಕು. ಹಾಗೆ ತಂದಿರತಕ್ಕಂತಹ ವಸ್ತುಗಳೆಲ್ಲ ಶುದ್ಧಿಯನ್ನು ಮಾಡಬೇಕು ಅಂತ ಹೇಳಿದ್ರು.
ಹ್ಮ್
ಯಾಕೆಂದ್ರೆ ನಾವು ದೇವರಿಗೆ ಶುದ್ಧವಾದದ್ದನ್ನು ಮಾತ್ರ ಕೊಡಬೇಕು ಅಂತ ಹೇಳಿದ್ರು. ಶುದ್ಧವಾಗಿದ್ದ ಇದ್ರೆ ಮಾತ್ರ ದೇವತೆಗಳು ಸ್ವೀಕಾರ ಮಾಡ್ತಾರೆ.
ಹ್ಮ್ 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 ಹ್ಮ್
ಹಾಗೆ ಅದಾದ್ಮೇಲೆ ವಾಸ್ತು ಮನೆ, ಮನೆಯನ್ನು ಕಟ್ಟುವಾಗಲೇ ಪ್ರವೇಶವನ್ನು ಮಾಡುವಾಗಲೇ ಇದನ್ನು ಮಾಡಬೇಕು ಅಂತ ಹೇಳಿದ್ರು.
ಹ್ಮ್
ಯಾಕೆಂದ್ರೆ ನಾವು ಒಂದು ಮನೆಯನ್ನು ಕಟ್ಟುವಾಗ ಏನ್ ಮಾಡ್ತೇವೆ ಅಂದ್ರೆ ಮೂರು ದೋಷವನ್ನು ಮಾಡ್ತೇವೆ ಅಂತೆ.
ಹ್ಮ್ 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 ಹೌದು,
ಭೂಮಿಯನ್ನು ಅಗೆಯೋದು, ಹಾಗೆ ಮರವನ್ನು ಕಡಿಯೋದು, ಹಾಗೆ ಕಲ್ಲನ್ನು ಕೆತ್ತೋದು. ಈ ಮೂರು ದೋಷ ಮಾಡದೆ ಮನೆಯನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ಹೌದು. ಹ್ಮ್ ಹೌದು, ಆಗಿಲ್ಲ.
ಇಲ್ಲಿಯವರೆಗೆ ಸಾಧ್ಯ ಆಗಿಲ್ಲ, ಮುಂದೆ ಹೇಳಲಿಕ್ಕೆ ಬರಲ್ಲ ಅಂತರಿಕ್ಷ ಮನೆ ಕಟ್ಟುವುದು.
ಹೌದು. ಹ್ಮ್ ಹ್ಮ್ ಕಟ್ಟುವುದು. ಹ್ಮ್
ಅದಕ್ಕಾಗಿ ಏನು ಅಂತಂದ್ರೆ ಭೂಮಿಯನ್ನು ನಾವು ತಾಯಿ ಅಂತ ಪೂಜೆ ಮಾಡ್ತಾ ಇದ್ದೇವೆ.
ಮಾಡ್ತಾ ಇದ್ದೀವಿ ನಮ್ಮ ಇದರಲ್ಲಿ. ಹೌದು. ಹ್ಮ್
ಪ್ರತಿಯೊಂದು ವಸ್ತುವನ್ನು ನಾವು ಭೂಮಿಯಿಂದ ಪಡಿತೇವೆ.
ಹ್ಮ್
ಯಾವುದನ್ನು ಭೂಮಿಯನ್ನು ಬಿಟ್ಟು ಪಡಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ?
ಇಲ್ಲ. ಹೌದು ಹೌದು,
ನಾವು ಸಹಿತ ಭೂಮಿಯಿಂದ ಬಂದಿರತಕ್ಕಂಥವ್ರೆ. ನಾವು ತಿನ್ನೋದು ಬೇಕು ಅಂದ್ರೆ ಭೂಮಿಯಿಂದಲೇ ನಮಗೆ ಸಿಗಬೇಕು.
ಸಿಗುತ್ತೆ. ಹೌದು
ಇಲ್ಲಿ ಹೋಮ ಕುಂಡವನ್ನು ಹಾಕಿದ್ದೇವೆ ಅಥವಾ ಅಲ್ಲಿ ದೀಪವನ್ನು ಮಾಡಿದ್ದೇವೆ ಅಂದ್ರೆ ಅದು ಭೂಮಿಯಿಂದ ಬಂದಿರತಕ್ಕಂತಹ
ಹೌದು, ಖನಿಜಗಳಿಂದಲೇ ಆಗಿರೋದು.
ಖನಿಜಗಳಿಂದ ಆಗಿರೋದು ಅಲ್ವಾ? ಅಲ್ಲ, ಇದು ಕಲ್ಲೇ ಅಲ್ವಾ?
ಹ್ಮ್ ಹ್ಮ್ ಹೌದು.
ಹ್ಞೂ
ಅಯೋಧ್ಯೆಯಲ್ಲಿ ಜನವರಿ 24ಕ್ಕೆ ಪ್ರತಿಷ್ಠಾಪನೆ ಆಯಿತು.
ಹ್ಞೂ ಹ್ಞೂ ಆಯಿತು.
ಕರ್ನಾಟಕದಿಂದ ಹೋಗಿರೋದು ಆ ಕಲ್ಲು.
ಹ್ಞೂ, ಅದು ನಮ್ಮ ಕರ್ನಾಟಕದ್ದೇ ಹೋಗಿರೋದು.
ಈ ಕಲ್ಲಿಗೆ ದೇವರ ಆಗುವ ಶಕ್ತಿ ಇರುತ್ತೆ,
ಹಾಂ ಹಾಂ, ಶಕ್ತಿ ಇದೆ. ಆಮೇಲೆ ಶಿಲ್ಪಿನೂ ನಮ್ಮ ಕರ್ನಾಟಕದವರೇ. ಹಾಂ.
ಅಂದರೆ
ಹ್ಞೂ.
ನಾವು ಪ್ರತಿಯೊಂದು ವಸ್ತುವಿನಲ್ಲಿ ದೇವರನ್ನು ಕಾಣತಕ್ಕಂಥವರು ಹಿಂದೂ ಧರ್ಮದವರು ನಾವು ಅಲ್ವಾ?
ನಾವು ಹೌದು.
ಯುಗ ಯುಗಗಳ ಇತಿಹಾಸ ಇದೆ.
ಇತಿಹಾಸ ಇದೆ. ಹಾಂ. ಹ್ಞೂ.
ಅಮೆರಿಕದಲ್ಲಿ ಯಾವಾಗಲೂ ಭೂಮಿಯನ್ನು ಅಗದ್ರಂತೆ 5000 ವರ್ಷದ ಹಿಂದಿನ ವಿಗ್ರಹ ಸಿಕ್ತಂತೆ ಅಲ್ವಾ?
ಹಾಂ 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 ಹಾಂ.
ಎಲ್ಲಿ ಭೂಮಿ ಅಗದ್ರು ಸಿಗೋದು ಯಾವುದು ಅಂತಂದ್ರೆ ನಮ್ಮ ದೇವರೇ ಅಲ್ವಾ?
ಹ್ಞೂ. ಹೌದು, ಯಾವುದು ಸಿಗಲ್ಲ ನಮಗೆ.
ಬಿಟ್ಟರೆ ಬೇರೆ ಯಾವುದು ಸಿಗಲ್ಲ. ಯಾಕೆ ಅಂದರೆ ಅಷ್ಟು ಇತಿಹಾಸ ಈ ನಮ್ಮ ಧರ್ಮಕ್ಕಿದೆ.
ಹ್ಞೂ. ಹೌದು ಹೌದು.
ಬಾಕಿದೆಲ್ಲ ಗೊತ್ತಾಗುತ್ತೆ, ಇಂದಿಷ್ಟು ವರ್ಷ ಆಯಿತು ಅಂತ ಅಲ್ವಾ? 2024 ಕ್ರೈಸ್ತ ಧರ್ಮ, ನಾವು ಅದನ್ನೇ ಹೆಚ್ಚು ಬಳಕೆ ಮಾಡ್ತಾ ಇರೋದು ಅಲ್ವಾ?
ಹ್ಞೂ.
ನೋಡ್ಕೊಂಡ್ರಲ್ಲ ಏನೇನಿದೆ ಮಾಹಿತಿಗಳು ಅಂತ. ಮನೆ ಕಟ್ಟೋಕ್ಕಿಂತ ಮುಂಚೆ ಯಾವ್ಯಾವ ರೀತಿ ಆ ಜಾಗದಲ್ಲಿ ಪೂಜೆಗಳು ಮಾಡಬೇಕು, ಏನೇನೆಲ್ಲ ಆಗಿರುತ್ತೆ ಹಿಂದಿನ ಕಾಲದಲ್ಲಿ, ಅಥವಾ ಏನೇನು ಹೋಗಿರುತ್ತೆ, ಸೊ ಯಾವ ರೀತಿ ಸ್ವಚ್ಛ ಮಾಡಿಕೊಂಡು ಮನೇನ ಕಟ್ಟಬೇಕು, ಆಗ ಯೋಗ ಬಂದಾಗ ತಾನಾಗಿ ತಾನೇ ಆಗುತ್ತೆ ಅಂತ ಹೇಳ್ತಾರೆ.
ಈ ಜಾಗದಲ್ಲಿ ಏನಾಗಿತ್ತು ಅಂತ ನೀವು ಹೊರಗಿನ ಇತಿಹಾಸ ಆ ಸ್ಥಳದಲ್ಲಿ ಮನೆಯ ಅಥವಾ ಯಾವುದಾದ್ರೂ ವಸ್ತು
ಸೊ ಆ ರೀತಿ ಪುರೋಹಿತರು ಎಲ್ಲ ಕ್ಲೀನಾಗಿ ಫಸ್ಟು ಹೋಮ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲ ಕ್ಲೀನಾಗಿ ಕ್ಲಿಯರ್ ಕಟ್ಟಾಗಿ ಅದ್ರ ಬಗ್ಗೆ ಫುಲ್ಲು ಮಾಹಿತಿ ಕೊಡ್ತಾರೆ.
ಹಾಗೆ ಯಾವುದಾದ್ರೂ ಮನೆಯಿಂದ
ಎಲ್ಲ ನಾವು ತಿಳ್ಕೊಬೋದು ಮನೆಯವರೆಲ್ಲ. ಅದೆಲ್ಲ ಆದಮೇಲೆ ಅವ್ರು ಹೋಮ ಸ್ಟಾರ್ಟ್ ಮಾಡೋದು.
ಹಾಗೆ ಮಾಂತ್ರಿಕ ಯಾರು ಮಾಡಿದ್ರು
ಸೊ ಅವ್ರು ಈ ರೀತಿ ಕ್ಲೀನಾಗಿ ನಮಗೆಲ್ಲ ನಮ್ಮ ಪೇರೆಂಟ್ಸ್ಗಾಗಲಿ ನಮ್ಮ ಮನೆಯವ್ರಿಗೆ ಎಲ್ರಿಗೂ ಅದು ಇನ್ಫಾರ್ಮ್ ಮಾಡಿದ್ರು.
ಯಾವ ರೀತಿಯ ಅದನ್ನೆಲ್ಲ ನಾವು ಪರಿಹಾರವನ್ನು ಮಾಡಿ
ಸೊ ಏನೇನು ಮಾಡಬೇಕು, ಏನೇನು ಆದರೆ ಆ ಯೋಗಗಳು ಇರುತ್ತೆ ನಮಗೆ ಅದು ಮಾಡೋದಕ್ಕೆ ಅಂತ ಹೇಳಿ, ಸೊ ಹೋಮ ಕುಂಡಕ್ಕೆ ಅಗ್ನಿ ಸ್ಪರ್ಶ ಮಾಡಿ ಶುರು ಮಾಡಿದ್ರು ಪೂಜೆನ.
ಈ
ಪೂಜೆ ಅಂತೂ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಕಂಪ್ಲೀಟಾಗಿ ಇನ್ನೊಂದು ಸತಿ ಮಾಡಿಸ್ಬೇಕು ಅಂತ ಅನಿಸುತ್ತೆ. ಆ ರೀತಿ ಕ್ಲೀನ್ ಪ್ರತಿಯೊಂದು ವಿವರಣೆ ಕೊಟ್ಟು ಕೊಟ್ಟು ಅವರು ವಾಸ್ತು ಹೋಮ ಈಗ ನಾವು ಮಾಡಿಸ್ತಿರೋದು ಇದು ವಾಸ್ತು ಹೋಮ. ಸೊ ಮನೆ ಆಲ್ಟ್ರೇಷನ್ ಆದಮೇಲೆ ವಾಸ್ತು ಹೋಮ ಅಂತ ಒಂದು ಮಾಡಿಸೋದಕ್ಕೆ ಅವರೇ ಹೇಳಿದರು. ಸೊ ಹಾಗಾಗಿ ಕ್ಲೀನಾಗಿ ಕಳಸ ಎಲ್ಲ ಇಕ್ಕಿ ಅವರೇ ವಾಸ್ತು ಹೋಮನ ಪ್ರಿಪ್ರೇಷನ್ ಮಾಡಿ ಮಾಡಿಕೊಟ್ರು. ಕ್ಲೀನಾಗಿ ಎಲ್ಲ ಡೀಟೇಲಾಗಿ ನಮಗೆ ಪಿನ್ ಟು ಪಿನ್ ಮಾಹಿತಿ ಕೊಟ್ಟು ನಮಗಂತೂ ತುಂಬ ಸಂತೋಷ ಆಯಿತು. ಅವರು ಪೂಜೆ ನಡೆಸ್ಕೊಟ್ಟ ರೀತಿಯಾಗಲಿ ಕ್ಲೀನಾಗಿ ವಿವರಣೆ ಕೊಟ್ಟಿದ್ದು ಎಲ್ರಿಗೂ ಅರ್ಥ ಆಗೋ ಥರ. ನಮ್ಮ ಹಿಂದೂ ಸಂಸ್ಕೃತಿ ಬಗ್ಗೆ ಎಷ್ಟು ಚೆನ್ನಾಗಿ ಅವರು ಹೇಳ್ಕೊಟ್ರು, ಎಷ್ಟು ವರ್ಷ ಸಾವಿರ ವರ್ಷಗಳ ಇತಿಹಾಸ ಎಷ್ಟಿದೆ ನಮ್ಮ ಹಿಂದೂ ಸಂಸ್ಕೃತಿಗೆ ಅಂತ ಚೆನ್ನಾಗಿ ಹೇಳ್ಕೊಟ್ರು. ಇದೆಲ್ಲ ಕೇಳಿ ನಮಗೊಂಥರ ಖುಷಿಯಾದಂತಹ ವಿಷಯ. ಸೊ ನೋಡ್ತಿದ್ದೀರಲ್ಲ, ಹೋಮ ಆಲ್ರೆಡಿ ಈಗ ಸ್ಟಾರ್ಟ್ ಆಗಿದೆ. ಸೊ ಹೋಮಕ್ಕೆ ಎಲ್ಲರೂ ಕಣ್ಣಲ್ಲೂ ನೀರು ಬರ್ತಾ ಇದೆ, ಅಷ್ಟು ಘಾಟ್ ಆಗಿದೆ ಮನೆಯೆಲ್ಲ. ನೋಡಿ ಕಣ್ಣೇ ರೆಡ್ಗಾಗೋಗಿದೆ, ಅಷ್ಟು ಹೊಗೆ ಹೋಗ್ತಿದೆ ಆ ಹೋಮಕ್ಕೆ, ಅಲ್ಲಿ ಕೂರಕ್ಕಾಗ್ತಿಲ್ಲ. ಯಪ್ಪ, ಮಾಡಿಸಿರೋರಿಗೆ ಅನುಭವ ಇರುತ್ತೆ ಎಷ್ಟು ರೀತಿ ಇರುತ್ತೆ ಈ ಹೋಮ ಮಾಡಿಸಿದಾಗ ಅಂತ. ಸೊ ಹೋಮ ನಡೀತಾ ಇದೆ, ಮನೆ ಫುಲ್ಲು ಘಾಟಾಗಿದೆ
ಧ್ರುವೇಣ ದ್ರವ್ಯಾಂ ವಸ್ತೇರ್ಗ ಉತ್ತರಾದ್ವಿಲೋಲ ಪ್ರಮಾಣಂ ಕೃಷ್ಣಕೃತೋದಾಯ ವಿರವಿಗಾರ್ಘ್ಯ.
ನೋಡಿ, ಎಷ್ಟು ಘಾಟ ಕಣ್ಣು ಬಿಡೋಕ್ಕೆ ಆಗ್ತಿಲ್ಲ.
ಓಂ ಭೂಸ್ವಾಹ ಅಗ್ನೇದನ್ನೋ ಭೂಸ್ವಾಹ ವಾಯುವೇದನ್ನೋ ಸ್ವಸ್ವಾಹ ಸೂರ್ಯಾಗೇದನ್ನೋ ಭೂರ್ಭುವಸ್ವಾಹ ಪ್ರಜಾಪತಿಗೇದನ್ನೋ. ಓಂ ಅಗ್ನಗೇ ಸೃಷ್ಟಕೃತೆ.
ಹೋಮ ಏನು ಕಂಪ್ಲೀಟಾಗಿ ಮುಗಿಸ್ಕೊಟ್ಟು ನಮ್ಮ ಮನೆಯವ್ರಿಗೆಲ್ಲ ಅವರು ಆಶೀರ್ವಾದ ಮಾಡಿದ್ರು. ಆ ಹೋಮದಿಂದ ಏನೇನು ಫಲ ಸಿಗುತ್ತೆ ಅಂತ ವಿವರಣೆ ಮಾಡಿ, ಹೋಮದ ಒಂದು ಕ್ಲೈಮ್ಯಾಕ್ಸ್ ಏನಿರುತ್ತೆ ಕೊನೆಯ ಹಂತ ಅದು ಮುಗಿಸಿ ನಮಗೆ ಫಲತಾಂಬೂಲ ಕೊಟ್ಟು ಒಂದು ಪ್ರವಚನ ನೀಡಿದರು. ಸೊ ಹೋಮ ಇಲ್ಲಿಗೆ ಮುಗೀತು. ಮುಂದಿನ ಕಾರ್ಯಗಳು ನೀವು ನೆಕ್ಸ್ಟ್ ದಿನ ಏನೇನು ಊಟ ತಿಂಡಿ ಮಾಡಿಸಿ ಜನಗಳಿಗೆ ಊಟ ಹಾಕ್ಸ್ಬೇಕು ಅದನ್ನು ಮಾಡಿ ಅಂತ ಹೇಳಿ ನಮಗೆ ಅವರು ಹೇಳ್ಬಿಟ್ಟು. ಹೋಮ ಅಂದಮೇಲೆ ಮನೇಲಿ ಘಾಟು ಹೊಗೆ ಇದ್ದೇ ಇರುತ್ತಲ್ವ, ಹಾಗೆ ಮನೆ ಫುಲ್ಲು ಘಾಟಾಗೋಗಿತ್ತು. ಮನೇಲಿರೋರು ಪ್ರತಿಯೊಬ್ಬರು ಕಣ್ಣಲ್ಲೂ ಒಂದು ನೀರು, ಕಣ್ಣು ತುಂಬಿ ನೀರು ಬರ್ತಾ ಇತ್ತು, ಕಣ್ಣಲ್ಲೆಲ್ಲ ಉರಿ. ನಾವು ಎಷ್ಟೇ ಸ್ಪೆಕ್ಸು ಏನೇ ಹಾಕ್ಕೊಂಡು ಅವಾಯ್ಡ್ ಮಾಡಿದ್ರು ಹೊಗೆ ಬರಬಾರ್ದು ಅಂತ ಸ್ಪೆಕ್ಸ್ ಹಾಕೊಂಡಿಷ್ಟಷ್ಟು ಜಾಸ್ತಿ ಇನ್ನೂ ಹೊಗೆ ಬರುತ್ತೆ. ಹಾಗಾಗಿ ಏನೂ ಹಾಕೊಂಡ್ದೇ ಹಂಗೇನೆ ಇದ್ದು ಫನ್ ಮನೆಯೆಲ್ಲ ಫುಲ್ ಇದಾಗೋಗಿತ್ತು ಹೊಗೆ ಆಗಿ. ಆದ್ರೂ ಪುರೋಹಿತರಿಗೆ ಅದು ಎಷ್ಟು ಶಕ್ತಿ ಇರುತ್ತೆ, ಅಷ್ಟು ಮುಂದೆ ಕೂತ್ಕೊಂಡು ಅವೆಲ್ಲ ಅದು ಹೆಂಗೆ ಮಾಡ್ತಾರೆ ಅನ್ನೋದು ಅರ್ಥನೇ ಆಗಲ್ಲ. ಸೊ ಇದೆಲ್ಲ ಹೋಮ ಆದಮೇಲೆ ಮನೆ ಮುಂದೆ ಈ ಥರ ಒಂದು ಬಲಿ ಅಂತ ಮಾಡ್ತಾರೆ, ವಾಸ್ತು ಬಲಿ ಅಂತ. ಅದೆಲ್ಲ ಒಂದು ಇಕ್ಕಿ, ಒಂದು ಎಡೆ ಥರ ಇಕ್ಕಿ ವಾಸ್ತು ಬಲಿ ಅಂತ ಮಾಡ್ತಾರೆ. ಅಲ್ಲಿಗೆ ಈ ವಾಸ್ತು ಹೋಮ ಕಂಪ್ಲೀಟಾಗಿ ಕ್ಲಿಯರ್ ಆಯಿತು ಅನ್ನೋದು ಒಂದು ಸ್ಟೇಟಸ್ ಇರುತ್ತೆ. ಸೊ ಇಷ್ಟು ಇದೆಲ್ಲ ಮಾಡಿದ್ಮೇಲೆ ವಾಸ್ತು ಹೋಮ ಅಲ್ಲಿಗೆ ಕ್ಲಿಯರ್ ಆಗುತ್ತೆ ಅಂತ ನೋಡ್ತಿದ್ರಲ್ಲ ಯಾವ ರೀತಿ ಅವರೇ ಎಲ್ಲ ಹೇಳ್ಕೊಟ್ಟು ಮಾಡಿಸ್ತಾ ಇದ್ದಾರೆ ಅಂತ.
ಶಾಂತಿಕರ್ತ ಪುಷ್ಟಿಕರ್ತ ಶ್ರೀಕರ್ತ ಗೃಹಣಾಭಿ ಭೋ ಕುಬೇರಃ ಭೋ ಈಶಾನಃ ಶಾಂತಿಕರ್ತ ಪುಷ್ಟಿಕರ್ತ ಪುಷ್ಟಿಕರ್ತ ಕಲ್ಯಾಣಕರ್ತ ಇದಂ ಫಲಂ ಗೃಹ್ಣಾಮಿ. ಹಾಗೆ ಮಧ್ಯದಕ್ಕೆ ಭೋ ಕ್ಷೇತ್ರ ಪಾಲಕ ಭೋ ಅನಂತ ಭೋ ನಾಗ ಇಹ.
ಸೊ ಇಲ್ಲಿಗೆ ಇವತ್ತಿನ ವಾಸ್ತು ಹೋಮ ಮತ್ತು ವಾಸ್ತು ಮಂಡಳದ ಪೂಜೆ ಕೈಂಕರ್ಯ ಯಶಸ್ವಿಯಾಗಿ ಮುಗೀತು. ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಸೊ ಹೋಗಿ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ, ಜೈ. ಸೊ ನಾಳೆ ಮಾಡುವ ಘನ ಹೋಮ ಮತ್ತು ನವಗ್ರಹ ಶಾಂತಿ ಹೋಮ ಆದಮೇಲೆ ಊಟಕ್ಕೆ ಅರೇಂಜ್ಮೆಂಟ್ ಮಾಡಿದ್ವಿ. ಅದಕ್ಕೆ ಪೆಂಡಲು ರೆಡಿ ಆಗಿದೆ, ಕುರ್ಚಿ, ಬೆಂಚು, ಚೇರುಗಳೆಲ್ಲ. ನಾಳೆಗೆ ಇಲ್ಲಿ ಊಟ ಇರುತ್ತೆ.
ಆಚರಿತ ಪೂಜಾ ಹವನ ಸಂಪೂರ್ಣ ಪ್ರಾಪ್ತಿರಸ್ತು.
ಹಾಗೆ ಎರಡು ಇಬ್ಬರಿಗೂ ನಮಸ್ಕಾರ ಮಾಡ್ಕೊಬಿಟ್ರೆ ಆಯ್ತು.
ಶತಮಾನಶತಾಯು ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ.
ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.